ಕೆಂಪೇಗೌಡರ ಕನಸನ್ನು ನುಚ್ಚು ನೂರು ಮಾಡುವಂಥ ಒಂದು ದೊಡ್ಡ ಕನ್ನಡ ವಿರೋಧಿ ನಿಲುವನ್ನು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ತಗೊಂಡಿರ್ತಕ್ಕಂಥದ್ದು. 1 ಕೋಟಿ 40 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಬೆಂಗಳೂರು ಮಹಾನಗರವನ್ನು 5 ಭಾಗಗಳಾಗಿ ವಿಭಜನೆ ಮಾಡುವಂಥ ಹಿಂದಿರುವಂಥ ಸಂಚು ಏನು? ಈ ಕೇಂದ್ರ ಪಾಲಿಕೆ ಅಂತಾನೆ ಆಗ್ತದೆ. ಇದು ಸಂಪೂರ್ಣವಾಗಿ ಉರ್ದು ಮತ್ತು ತಮಿಳುಮಯ ಆಗುತ್ತೆ. ಇಲ್ಲಿ ಯಾವತ್ತೂ ಕೂಡ ಭವಿಷ್ಯತ್ನಲ್ಲಿ ಒಬ್ಬ ಕನ್ನಡಿಗ, ಒಬ್ಬ ಹಿಂದೂ ಇಲ್ಲಿ ಮಹಾಪೌರನಾಗಿ ಆಯ್ಕೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಸತ್ಯವನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಬೆಂಗಳೂರು ಸಂಪೂರ್ಣವಾಗಿ ಉರ್ದುಮಯ ಆಗೋದ್ರಿಂದ ನಾಳೆ ದಿವಸ ಇದು 2 ಭಾಗ 3 ಭಾಗ ಆಗೋದು, ಕೇಂದ್ರಾಡಳಿತ ಪ್ರದೇಶ ಆಗುವಂಥ ಎಲ್ಲ ಒಂದು ದೊಡ್ಡ ದೊಡ್ಡ ಆಪತ್ತುಗಳಿಗೆ ಒಂದು ದಾರಿ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಇದಾಗತ್ತೆ. ಬ್ರಿಟಿಷರ ಮೂಲಸ್ಥಾನ ಲಂಡನ್ನಲ್ಲಿ ಕಳೆದ 3 ಅವಧಿಯಿಂದ ಒಬ್ಬ ಅರೇಬಿಕ್ ಭಾಷೆಯ ಒಬ್ಬ ಮುಸಲ್ಮಾನನ್ನ ಹೊರತುಪಡಿಸಿ ಬೇರೆ ಅಲ್ಲಿನ ಇಂಗ್ಲೀಷರು ಅಧಿಕಾರವನ್ನು ಹಿಡೀಲಿಕ್ಕೆ ಸಾಧ್ಯನೇ ಆಗಿಲ್ಲ. ಅಂಥ ಒಂದು ದುರಂತ ಇವತ್ತು ಲಂಡನ್ನು ಕಾಣ್ತಾ ಇದೆ. ಕೇವಲ ಇನ್ನೊಂದು 5-10 ವರ್ಷಗಳಲ್ಲಿ ಇದೇ 5 ಪಾಲಿಕೆಗಳ ರಚನೆ ಆದರೆ ಕನ್ನಡಿಗರಿಗೆ ಗೊತ್ತಾಗುತ್ತೆ. ಕನ್ನಡಿಗರು ಬಿಟ್ಟು ಅಕ್ಕಪಕ್ಕದ ನಮ್ಮ ನೆರೆಯ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಹೋಗಬೇಕಾಗತ್ತೆ.
ಸರ್, ಬೆಂಗಳೂರನ್ನ 5 ಪಾಲಿಕೆಗಳಾಗಿ ವಿಭಜಿಸಿರುವಂಥದ್ದು, ಇದರಿಂದ ಕನ್ನಡಿಗರಿಗೆ ಮಹಾ ಮೋಸ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ. ಹೇಗೆ ಮೋಸ ಆಗುತ್ತೆ ಸರ್ ಕನ್ನಡಿಗರಿಗೆ?
ಕನ್ನಡಿಗರಿಗೂ ಮೋಸ ಆಗತ್ತೆ, ಭಾರತದ ಕರ್ನಾಟಕದ ಬೆಂಗಳೂರಿನ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಕನ್ನಡಿಗರಿಗೂ ಮೋಸ ಆಗತ್ತೆ, ಭಾರತದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಹಿಂದೂಗಳಿಗೂ ದೊಡ್ಡ ಮಟ್ಟದ ಮೋಸ ಆಗೋಂಥ ಒಂದು ನಿರ್ಣಯವನ್ನು ಇವತ್ತು ತೊಗೊಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಬೆಂಗಳೂರು ಮಹಾನಗರವನ್ನು ಕಟ್ಟಿ ಬೆಳೆಸಿದಂಥ ಹಲವಾರು ಮಹತ್ವಾಕಾಂಕ್ಷೆಗಳನ್ನು ಇಟ್ಕೊಂಡು ಈ ಮಹಾನಗರವನ್ನು ಅತ್ಯಂತ ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದಂಥ ಕೆಂಪೇಗೌಡರ ಕನಸನ್ನು ನುಚ್ಚು ನೂರು ಮಾಡುವಂಥ ಒಂದು ದೊಡ್ಡ ಕನ್ನಡ ವಿರೋಧಿ ನಿಲುವನ್ನು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ತಗೊಂಡಿರ್ತಕ್ಕಂಥದ್ದು. ಈ 5 ಪಾಲಿಕೆಗಳ ರಚನೆ ಮತ್ತು ಆ 5 ಪಾಲಿಕೆಗಳಲ್ಲಿ ಸೇರಿಸಲ್ಪಟ್ಟಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳ ಒಂದು ಪರಿಧಿಯನ್ನು ನೋಡಿದಾಗ ನಮಗೆ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗುವಂಥದ್ದು. ಇವರು ಶತಾಯಗತಾಯ 5 ಪಾಲಿಕೆಗಳಲ್ಲಿ ಹೇಗಾದರೂ ಮಾಡಿ ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣದ ಆಧಾರ ಸ್ತಂಭವಾಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಉರ್ದು ಭಾಷಿಕರ ಒಂದು ಮೇಲುಗೈಯನ್ನು ಸಾಧಿಸೋದ್ರ ಮೂಲಕ ತಾವು ಅಧಿಕಾರವನ್ನು ಹಿಡಿಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಂಡು ಇವತ್ತು ಈ ಒಂದು ದುರುದ್ದೇಶದ ಒಂದು ಪಾಲಿಕೆ ವಿಭಜನೆಯ ಕಾರ್ಯಕ್ಕೆ ಇವರು ಮುಂದಾಗಿರ್ತಕ್ಕಂಥದ್ದು. ಈಗ ನಾನು ಒಂದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇವತ್ತು ನೇರವಾಗಿ ಪತ್ರ ಬರೆದಿರುವಂಥದ್ರಲ್ಲಿ ಏನು ಅಂತಂದರೆ, 3 ಕೋಟಿ 40 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನವದೆಹಲಿ, ಹಾಗೆ 2 ಕೋಟಿ 17 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಮುಂಬೈ, ಹಾಗೆ 1 ಕೋಟಿ 56 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕೋಲ್ಕತ್ತಾ, ಹಾಗೆ 1 ಕೋಟಿ 20 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಚೆನ್ನೈ, 1 ಕೋಟಿ 12 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಹೈದರಾಬಾದ್ ಮಹಾನಗರ ಪಾಲಿಕೆಗಳು ಒಂದೇ ಪಾಲಿಕೆಗಳಿರ್ಬೇಕಂದ್ರೆ ಇವರು 1 ಕೋಟಿ 40 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಬೆಂಗಳೂರು ಮಹಾನಗರವನ್ನು 5 ಭಾಗಗಳಾಗಿ ವಿಭಜನೆ ಮಾಡುವಂಥ ಹಿಂದಿರುವಂಥ ಸಂಚು ಏನು, ಅದರ ನಿಗೂಢ ಅರ್ಥವೇನು, ಅದನ್ನು ನಾನು ಅವ್ರನ್ನ ನೇರವಾಗಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾತಕ್ಕೆ ಅಂತಾರೆ, ಇವತ್ತು ಇವರೇನು 5 ಪಾಲಿಕೆ ಮಾಡಿದ್ದಾರೆ, 5 ಪಾಲಿಕೆಗಳನ್ನು ಇವರು ಕನಿಷ್ಠ 100 ವಾರ್ಡ್ಗಳ ಪಾಲಿಕೆಯನ್ನು ಮಾಡಬೇಕಾಗುತ್ತೆ. ಆವಾಗ ಇದು ಪುರಸಭೆಗಳಿಗಿಂತಲೂ ಕಡಿಮೆ ಮಟ್ಟದ ಪಾಲಿಕೆಯಾಗಿ ರೂಪುಗೊಳ್ತದೆ. ಕನಕಪುರ ಪುರಸಭೆ ಇರ್ಬೋದು, ಮಳವಳ್ಳಿ ಪುರಸಭೆ ಇರ್ಬೋದು, ಮದ್ದೂರು ಪುರಸಭೆ, ಅದಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಮತದಾರನ ಹೊಂದಿರತಕ್ಕಂಥ ಪಾಲಿಕೆ ಆಗ್ತದೆ. ಇದು ಸಣ್ಣ ಸಣ್ಣ ಒಂದು ಜಾತ್ರೆಯ ಪಾಲಿಕೆ ಸದಸ್ಯರ ಜಾತ್ರೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಇವರು ಕ್ರಮ ಕೈಗೊಂಡಿರ್ತಕ್ಕಂಥದ್ದು. ಇಲ್ಲಿ ನಾವು ಆರ್ಥಿಕವಾಗಿ ನೋಡಿದಾಗ ಯಾವ ರೀತಿ ಅಸಮತೋಲನ ಆಗುತ್ತೆ ಅಂತಂತಂದಾಗ, ಇವರೇ ರಚನೆ ಮಾಡಿರ್ತಕ್ಕಂಥ ಇವತ್ತಿನ ಕೇಂದ್ರ ಪಾಲಿಕೆ ಅಂತೇನಿದೆ, ಕೇಂದ್ರ ಪಾಲಿಕೆಯಲ್ಲಿ 400 ಕೋಟಿ ರೂಪಾಯಿಯಷ್ಟು ವಾರ್ಷಿಕ ಆದಾಯ ಸಿಗುವಂಥದ್ದು. ಹಾಗೆ ಉತ್ತರ ಪಾಲಿಕೆಯಲ್ಲಿ 600 ಕೋಟಿ ರೂಪಾಯಿ, ದಕ್ಷಿಣ ಪಾಲಿಕೆಯಲ್ಲಿ 700 ಕೋಟಿ ರೂಪಾಯಿ, ಹಾಗೆ ಪೂರ್ವ ಪಾಲಿಕೆಯಲ್ಲಿ 1500ರಿಂದ 1600 ಕೋಟಿ ರೂಪಾಯಿ, ಹಾಗೆ ಪಶ್ಚಿಮ ಪಾಲಿಕೆಯಲ್ಲಿ 600 ಕೋಟಿ ರೂಪಾಯಿಯಷ್ಟು ಆದಾಯ ಸಿಗುವಂಥ ನಿಟ್ಟಿನಲ್ಲಿ ಇವಾಗ ಸಿಗ್ತಾ ಇರುವಂಥದ್ದು. ಅಲ್ಲಿಗೆ ಪೂರ್ವ ಪಾಲಿಕೆ ಆರ್ಥಿಕವಾಗಿ ಬಹಳ ಶ್ರೀಮಂತವಾದಂಥ ಪಾಲಿಕೆ ಆಗುತ್ತೆ. ಕೇಂದ್ರ ಪಾಲಿಕೆ ಆರ್ಥಿಕವಾಗಿ ಬಹಳ ಕೆಳಮಟ್ಟದ, ಆರ್ಥಿಕವಾಗಿ ದುರ್ಬಲವಾದಂಥ ಒಂದು ಪಾಲಿಕೆಯಾಗಿ ರೂಪುಗೊಳ್ಳುತ್ತೆ. ಇದು ಆರ್ಥಿಕ ಅಸಮತೋಲನಕ್ಕೆ ಕಾರಣ ಆಗ್ತದೆ. ಇದ್ರ ಜೊತೆಗೆ ನಾವು ಇಲ್ಲಿ ನೋಡಬೇಕಾಗಿರುವಂಥದ್ದು ಕೇಂದ್ರ ಪಾಲಿಕೆ ಅಂತ ಇವತ್ತೇನಿದೆ, ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ 1876ರಲ್ಲಿ ಪಾಲಿಕೆ ರಚನೆ ಆದಾಗಿಂದಲೂ ಇರುವಂಥ ಈ ಒಂದು ಪ್ರದೇಶ ಏನಿದೆ, ಹಾಗೆ 1969ರಲ್ಲಿ ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಮಾಡಿರ್ತಕ್ಕಂಥ, ಮೊಟ್ಟ ಮೊದಲ ಪ್ರತಿಮೆ ನಿರ್ಮಾಣ ಮಾಡಿರ್ತಕ್ಕಂಥ ಈ ಕೇಂದ್ರ ಕಚೇರಿ ಮುಂಭಾಗ ಇದೇನಿದೆ, ಈ ಕೇಂದ್ರ ಪಾಲಿಕೆ ಅಂತಲೇ ಆಗ್ತಾದೆ. ಇದು ಸಂಪೂರ್ಣವಾಗಿ ಉರ್ದು ಮತ್ತು ತಮಿಳುಮಯ ಆಗುತ್ತೆ. ಇಲ್ಲಿ ಯಾವತ್ತೂ ಕೂಡ ಭವಿಷ್ಯತ್ನಲ್ಲಿ ಒಬ್ಬ ಕನ್ನಡಿಗ, ಒಬ್ಬ ಹಿಂದೂ ಇಲ್ಲಿ ಮಹಾಪೌರನಾಗಿ ಆಯ್ಕೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಸತ್ಯವನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಉತ್ತರ ಪಾಲಿಕೆ ಅಂತ ಏನು ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಉರ್ದು ಮತ್ತು ತೆಲುಗುಮಯ ಆಗುತ್ತೆ. ದಕ್ಷಿಣ ಪಾಲಿಕೆ ಉರ್ದು, ತೆಲುಗು ಮತ್ತು ಭಾಗಶಃ ಕನ್ನಡಮಯ ಆಗ್ತದೆ. ಪೂರ್ವ ಪಾಲಿಕೆ ಸಂಪೂರ್ಣವಾಗಿ ತೆಲುಗು ಮತ್ತು ಉತ್ತರ ಭಾರತೀಯ ಭಾಷಾಮಯ ಆಗುತ್ತೆ. ಪಶ್ಚಿಮ ಪಾಲಿಕೆ ಮಾತ್ರ ಕನ್ನಡಮಯ ಪಾಲಿಕೆಗಳಾಗಿ ರೂಪುಗೊಳ್ಳೋದು. ಇದರಲ್ಲಿ 3 ಪಾಲಿಕೆಗಳು 100ಕ್ಕೆ 100 ಉರ್ದು ಭಾಷಿಕರು ಮಹಾಪೌರರಾಗ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೇಂದ್ರ ಪಾಲಿಕೆಯಲ್ಲಿ ಈ ಜನ್ಮದಲ್ಲಿ ಕನ್ನಡದವನೊಬ್ಬ, ಹಿಂದೂ ಒಬ್ಬ ಪಾಲಿಕೆ ಮೇಯರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಪ್ರದೇಶಗಳನ್ನು ಇಲ್ಲಿ ಸೇರಿಸಿರ್ತಕ್ಕಂಥದ್ದು. ಇಲ್ಲಿ 2007ರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ರಚನೆ ಆದ ನಂತರ ನಡೆದಂಥ ಮೊದಲನೇ ಚುನಾವಣೆ 2010ರಲ್ಲಿ ನಡೆದಾಗ ಕಾಂಗ್ರೆಸ್ ಪಕ್ಷ ಕೇವಲ 58 ಸ್ಥಾನಗಳಲ್ಲಿ, 2015ರಲ್ಲಿ ಎರಡನೇ ಚುನಾವಣೆಯಲ್ಲಿ ಕೇವಲ 76 ಸ್ಥಾನಗಳನ್ನು ಗಳಿಸಿದ್ದಂಥ ಕಾಂಗ್ರೆಸ್ ಪಕ್ಷ ಎರಡನೇ ಬಾರಿ ವಾಮ ಮಾರ್ಗದಲ್ಲಿ ಅವರು ಅಧಿಕಾರವನ್ನು ಹಿಡಿದಿರ್ತಕ್ಕಂಥದ್ದು. ವಿಧಾನ ಪರಿಷತ್ತು ಸದಸ್ಯರು, ವಿಧಾನಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರನ್ನ ಬೇರೆ ಬೇರೆ ಭಾಗದಿಂದ ತೊಗೊಂಬಂದು ಅವರ ವಿಳಾಸವನ್ನು ಇಲ್ಲಿಗೆ ಸೇರಿಸಿದ್ರಿಂದ ಅವರು ಆಡಳಿತ ನಡ್ಸಂಗಾಯಿತು. ಕೊನೆ ವರ್ಷ ನಾವು ಅವರಿಗೆಲ್ಲ ಪಾಠ ಕಲಿಸುವಂಥ ಕೆಲಸವನ್ನು ಮಾಡಿದ್ವಿ ಕೊನೆ ಅವಧಿಯಲ್ಲಿ. ಆದರೆ ಇಲ್ಲಿ ಇವತ್ತು ಅವ್ರು ನಡೆಸಿರ್ತಕ್ಕಂಥ ಆಂತರಿಕ ಸಮೀಕ್ಷೆಯಲ್ಲಿ ಈಗಿರ್ತಕ್ಕಂಥ 198 ಅಥವಾ ಹೊಸದಾಗಿ ರಚನೆ ಆಗಿರ್ತಕ್ಕಂಥ 225 ವಾರ್ಡ್ಗಳೇನಿತ್ತು, ಅದಕ್ಕೆ ಚುನಾವಣೆ ನಡೆದರೆ 30ರಿಂದ 40 ಸ್ಥಾನ ಕೂಡ ಗೆಲ್ಲಲ್ಲ ಅನ್ನೋ ಒಂದು ಸತ್ಯಾಂಶ ಅವ್ರು ಕಂಡುಕೊಂಡಿದ್ದರಿಂದ, ಅವರ ಒಂದು ಆ ಸಮೀಕ್ಷೆಯಲ್ಲಿ ಕಂಡು ಬಂದಿದ್ದರಿಂದ ಇವತ್ತು ವಾಮ ಮಾರ್ಗದಲ್ಲಿ ಹೇಗಾದರೂ ಮಾಡಿ ಅಧಿಕಾರವನ್ನು ಹಿಡಿಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಸಂಪೂರ್ಣ BBMPಯನ್ನು ಕನ್ನಡಿಗರನ್ನ ಅನಾಥರನ್ನು ಮಾಡಿ, ಕನ್ನಡಿಗರನ್ನು ಮೂಲೆ ಗುಂಪನ್ನು ಮಾಡಿ ಇವತ್ತು ಸಂಪೂರ್ಣ ಕನ್ನಡ ವಿರೋಧಿ ಪಾಲಿಕೆಗಳನ್ನು ರಚನೆ ಮಾಡುವಂಥದ್ರಲ್ಲಿ ಅವರು ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದನ್ನೇ ಅದರ ಜಾರಿಗೆ ತರೋದ್ರಲ್ಲಿ ಅವ್ರು ಯಶಸ್ವಿ ಆಗ್ತಾರ ಸಾಧ್ಯ ಇಲ್ಲ. 100ಕ್ಕೆ 100 ಅದು ನಾವು ಅದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ಇಲ್ಲವೇ ಇಲ್ಲ. ಹಾಗಾಗಿ ಇಲ್ಲಿ ಮುಂದೆ ಯಾವ ರೀತಿ ಆಗ್ಬೋದು ಅಂತಂದರೆ, ಸಾಮಾಜಿಕ ಒಂದು ಬದಲಾವಣೆಗಳು ಯಾವ ರೀತಿ ಆಗತ್ತೆ ಅನ್ನೋ ಒಂದು ದುರಂತ ಯಾವ ರೀತಿ ಆಗತ್ತೆ ಅನ್ನೋದು ಕನ್ನಡಿಗರು, ವಿಶೇಷವಾಗಿ ಬೆಂಗಳೂರಿನ ಮೂಲ ನಿವಾಸಿಗಳು ಈಗಲೇ ಎಚ್ಚೆತ್ಕೋಬೇಕಾಗತ್ತೆ. ಲಂಡನ್ ಮಹಾನಗರದಂಥ ಲಂಡನ್ ಮಹಾನಗರ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೇಳಿ ತಮ್ಮನ್ನು ತಾವು ಕರೆಸ್ಕೊಂಡಿದ್ದಂಥ ಬ್ರಿಟಿಷರ ಆ ಮೂಲ ಸ್ಥಾನ ಏನಿದೆ ಲಂಡನ್, ಇವತ್ತು ಎರಡು ಭಾಗ ಆಗುವಂಥದ್ದಕ್ಕೆ ವೇದಿಕೆ ಸಿದ್ಧ ಆಗಿದೆ. 3 ಸಂಸದರು ಪ್ರತಿನಿಧಿಸುವಂಥ ಕ್ಷೇತ್ರಗಳನ್ನು ಪ್ರತ್ಯೇಕವಾದಂಥ ಪ್ರಾಂತ್ಯ ಮಾಡಬೇಕು ಅಂತೇಳಿ ದೊಡ್ಡ ಮಟ್ಟದ ಹೋರಾಟವನ್ನು ಲಂಡನ್ ಮಹಾನಗರ ಪಾಲಿಕೆ ಇವತ್ತು ಬ್ರಿಟಿಷರ ಮೂಲಸ್ಥಾನ ಲಂಡನ್ನಲ್ಲಿ ಕಳೆದ 3 ಅವಧಿಯಿಂದ ಒಬ್ಬ ಅರೇಬಿಕ್ ಭಾಷೆಯ ಒಬ್ಬ ಮುಸಲ್ಮಾನನ ಹೊರತುಪಡಿಸಿ ಬೇರೆ ಅಲ್ಲಿನ ಇಂಗ್ಲೀಷರು ಅಧಿಕಾರನ ಹಿಡೀಲಿಕ್ಕೆ ಸಾಧ್ಯನೇ ಆಗಿಲ್ಲ. ಅಂಥ ಒಂದು ದುರಂತ ಇವತ್ತು ಲಂಡನ್ನು ಕಾಣ್ತಾ ಇದೆ. ಆಗ ಅಂಥದ್ದೇ ಸ್ಥಿತಿ ಪರಿಸ್ಥಿತಿ ಕೇವಲ ಇನ್ನೊಂದು 5-10 ವರ್ಷಗಳಲ್ಲಿ ಇದೇ 5 ಪಾಲಿಕೆಗಳ ರಚನೆ ಆದರೆ ಕನ್ನಡಿಗರಿಗೆ ಗೊತ್ತಾಗುತ್ತೆ. ಕನ್ನಡಿಗರು ಬಿಟ್ಟು ಅಕ್ಕಪಕ್ಕದ ನಮ್ಮ ನೆರೆಯ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಹೋಗಬೇಕಾಗತ್ತೆ. ಬೆಂಗಳೂರು ಸಂಪೂರ್ಣವಾಗಿ ಉರ್ದುಮಯ ಆಗೋದ್ರಿಂದ ನಾಳೆ ದಿವಸ ಇದು 2 ಭಾಗ 3 ಭಾಗ ಆಗೋದು, ಕೇಂದ್ರಾಡಳಿತ ಪ್ರದೇಶ ಆಗುವಂಥದ್ದು, ಎಲ್ಲ ಒಂದು ದೊಡ್ಡ ದೊಡ್ಡ ಆಪತ್ತುಗಳಿಗೆ ಒಂದು ದಾರಿ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಇದಾಗತ್ತೆ. ಅದು ಇದೆಲ್ಲರ ಜೊತೆಗೆ ಇವರು ಮಾಡಿರ್ತಕ್ಕಂಥದ್ದು ಇನ್ನೊಂದು ದೊಡ್ಡ ವಿಭಜನೆಯನ್ನು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ತೀವಿ ಅಂತ ಅದೊಂದೇ ಸಾಕಾಗಲ್ಲ. ವಿಶೇಷವಾಗಿ ಮುಂದೆ ಆಗ್ಬೋದಾದಂಥ ಅನಾಹುತಗಳನ್ನು ಈಗಲೇ ಅರ್ಥ ಮಾಡಿಕೊಂಡು ದೂರದೃಷ್ಟಿಯಿಂದ ಯೋಚನೆ ಮಾಡಿ ಇದರ ವಿರುದ್ಧ ದೊಡ್ಡ ಮಟ್ಟದ ಸಾಮಾಜಿಕ ಹೋರಾಟಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬೆಂಗಳೂರಿನ ನಾಗರಿಕರು, ವಿಶೇಷವಾಗಿ ಕನ್ನಡಿಗರು, ಬೆಂಗಳೂರಿನ ಮೂಲ ನಿವಾಸಿಗಳು ಮಾಡಿದಾಗ ಮಾತ್ರ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಒಂದು ಪಾಠವನ್ನು ಕಲಿಸಿದಂತಾಗತ್ತೆ. ಯಾಕೆಂದರೆ ನಿನ್ನೆ ದಿವಸ DK Shivakumar ಅವರು ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು ಒಂದು ಮಾತನ್ನು ಹೇಳಿದ್ದಾರೆ, ಏನೇ ಮಾಡಿದ್ರೂ ಕೂಡ ಶತಾಯಗತಾಯ 5 ಪಾಲಿಕೆಗಳನ್ನು ಈಗ ರಚನೆ ಮಾಡಿ ಅದರಲ್ಲಿ ಲವಲೇಶದಷ್ಟು ಬದಲಾವಣೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆಕ್ಷೇಪಣೆ ಸಲ್ಲಿಕೆಗೆ ಅವಕಾಶ ಕೊಟ್ಟಿದ್ದೀವಿ ಅಂತಾರೆ, ಆದರೆ ಲವಲೇಶದಷ್ಟು ಬದಲಾವಣೆ ಇಲ್ಲ ಅಂತಾರೆ. ಹಾಗಾಗಿ ನೆಪ ಮಾತ್ರಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದು ಅತ್ಯಂತ ನಮಗೆ ಸ್ಪಷ್ಟವಾಗುವಂಥ ವಿಷಯ. ಯಾಗಾದರೂ ಮಾಡಿ ಒಬ್ಬ ಕನ್ನಡಿಗನಾಗಿ, ಒಬ್ಬ ಹೋರಾಟಗಾರನಾಗಿ ನಾನು ಸೇರಿದಾಗೆ ಈ ಬೆಂಗಳೂರಿನ ಬಗ್ಗೆ ಅಭಿಮಾನ ಇರ್ತಕ್ಕಂಥ, ನಾಡಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಬೆಂಗಳೂರಿನ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಪ್ರತಿಯೊಬ್ಬರು ಇದರ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ, ಹೋರಾಟಗಳು ಮಾಡಬೇಕಾಗಿದೆ. ಅಂಥ ಕಡೆ ನಮ್ಮ ಸಂವಾದ ವಾಹಿನಿಯು ಕೂಡ ದೊಡ್ಡ ಮಟ್ಟದ ಹೆಜ್ಜೆಯನ್ನು ಇರಿಸಲಿ. ಇದಕ್ಕೆ ಜನಾಭಿಪ್ರಾಯವನ್ನು ಸಂಗ್ರಹ ಮಾಡುವಂಥ ಕೆಲಸವನ್ನು ಪ್ರಾದೇಶಿಕ ಮಟ್ಟದಲ್ಲಿ ವಿಧಾನಸಭಾ ಕ್ಷೇತ್ರವಾರು, ವಾರ್ಡ್ವಾರು ಸಮೀಕ್ಷೆಗಳನ್ನು ಮಾಡಿದಾಗ ಇದಕ್ಕೆ ಸಮಯ ಕೂಡ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಒಂದು ಸಮಯ ವ್ಯರ್ಥ ಮಾಡ್ದಿರಾ ಮಾಡಬೇಕು ಅಂತ ನಾನು ಸಂವಾದ ವಾಹಿನಿಯನ್ನು ನಾನು ಕೇಳ್ಕೊಳ್ತೀನಿ. ಒಬ್ಬ ಕನ್ನಡಿಗನೇ ನಮಸ್ಕಾರ.